ಸ್ನೇಹಿತರೆ, ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಈ ಒಂದು ಅರಮನೆಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಒಂದು ಅರಮನೆಗೆ ಎಂಟ್ರಿ ಫೀಸ್ ಇದೆ. ಯಾವ ರೀತಿ ಅಂತಂದ್ರೆ, ಇಲ್ಲಿ ಎಂಟ್ರಿ ಫೀಸ್ ಕೊಡೋದಕ್ಕೆ ಕ್ಯಾಶ್ಲೆಸ್ ಅಂದ್ರೆ ಇವಲ್ಲಿ QR code ಹಾಕಿರ್ತಾರೆ. ಈ QR ಕೋಡನ್ನು ಸ್ಕ್ಯಾನ್ ಮಾಡಿ ನಾವು ಆನ್ಲೈನ್ ಪೇಮೆಂಟ್ನ ಮುಖಾಂತರ ಟಿಕೆಟನ್ನು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಒಬ್ಬರಿಗೆ ಇಲ್ಲಿ ಎಂಟ್ರಿ ಫೀಸ್ ಬಂದು 20 ರೂಪಾಯಿ ಇರುತ್ತೆ.
ಹೋಗಿ.
ಬನ್ನಿ, ಆಗಿದ್ರೆ ಒಳಗಡೆ ಹೋಗೋಣ. 240 ವರ್ಷದ ಹಳೆಯದಾದ ಈ ಒಂದು ಅರಮನೆ. ಈ ಅರಮನೆ ಏನ್ ನೋಡ್ತಾ ಇದ್ದೀರಾ ನೀವು, ಈ ಒಂದು ಅರಮನೆ ಇರೋದು ಇಂಡೋ ಮತ್ತು ಇಸ್ಲಾಮಿಕ್ ವಾಸ್ತುಶೈಲಿಯನ್ನ ಈ ಒಂದು ಅರಮನೆ ಹೊಂದಿದೆ ಇಲ್ಲಿ. ಅಂದ್ರೆ ಈ ಒಂದು ಅರಮನೆಯನ್ನ ಕಟ್ಟಿರೋದು ಇಂಡೋ ಇಸ್ಲಾಮಿಕ್ ವಾಸ್ತುಶೈಲಿಯಲ್ಲಿ. ಈ ಅರಮನೆ 90%ರಷ್ಟು ಬರೀ ಮರದಿಂದಾನೇ ಇದನ್ನ ಇಲ್ಲಿ ನಿರ್ಮಾಣ ಮಾಡಿರೋದು. ಅದನ್ನ ಇಲ್ಲಿ ನಾವು ಗಮನಿಸಬಹುದು, ಎಷ್ಟು ದೊಡ್ಡ ದೊಡ್ಡದಾದಂತಹ ಈ ಮರಗಳಿದಾವೆ ಇಲ್ಲಿ ಅಂತ. ನೀವು ಇಲ್ಲಿ ಗಮನಿಸಬಹುದು, ನೋಡ್ಬೋದು ಇಲ್ಲಿ ಈ ತರದ ಕಂಬಗಳು ಒಟ್ಟು 160 ಕಂಬಗಳು ಈ ಒಂದು ಅರಮನೆಯಲ್ಲಿದೆ. ಇನ್ನು ವಿಶೇಷ ಏನಪ್ಪಾ ಅಂತಂದ್ರೆ ತೇಗದ ಮರಗಳನ್ನ ಬಳಸಿ ಇಲ್ಲಿ ಅರಮನೆಯನ್ನ ಕಟ್ಟಿರೋದು. ಇನ್ನು ವಿಶೇಷ ಏನಪ್ಪಾ ಅಂತಂದ್ರೆ ಈ ಮರಗಳನ್ನ ಇಲ್ಲಿ ಉಪಯೋಗಿಸೋದಕ್ಕೂ ಮುಂಚೆ ಈ ಮರಗಳನ್ನೆಲ್ಲ ಕಲೆಕ್ಟ್ ಮಾಡಿ ಸಂಗ್ರಹಿಸಿ ಸುಮಾರು 1 ವರ್ಷಗಳ ಕಾಲ ಇದನ್ನ ಕಾವೇರಿಯ ನದಿಯ ಒಳಗಡೆ ಇಟ್ಟಿರ್ತಾರೆ. ಇವಾಗ ಏನ್ ನೋಡ್ತಾ ಇದ್ದೀರಾ, ಈ ಒಂದು ಪೇಂಟಿಂಗ್ ಒಂದು ಕೆಮಿಕಲೈಸ್ಡ್ ಪೇಂಟಿಂಗು. ಅಂದ್ರೆ ಈಗಿನ ಕರೆಂಟ್ ಜನರೇಷನ್ ಅಲ್ಲಿ ಮಾಡಿರುವಂತ ಪೇಂಟ್ ಇದು, ಕೆಮಿಕಲ್ಸ್ ನ ಯೂಸ್ ಮಾಡ್ಕೊಂಡು. ಆದ್ರೆ ಒರಿಜಿನಲ್ಲು ಹಳೆಯ ಅಂದ್ರೆ 200-240 ವರ್ಷದ ಒರಿಜಿನಲ್ ಹಳೆಯ ಪೇಂಟಿಂಗ್ ಬಂದು ನಾವು ಆ ಪೇಂಟಿಂಗ್ ಅನ್ನ ಅರಮನೆಯ ಒಳಭಾಗದಲ್ಲಿ ನಾವು ನೋಡ್ಬೋದು. ಹೋಗೋಣ ಅಲ್ಲಿಗೂನು. ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಬೋದು, ಏನು ಅಂತ ಅಂದ್ರೆ ಜೋಡಿ ಕಿಟಕಿಗಳು ಅರಮನೆಯ ಗೋಡೆಯಲ್ಲಿ. ಈ ಜೋಡಿ ಕಿಟಕಿಗಳು ಈ ಕೆಳಭಾಗದಲ್ಲಿ ಏನಿದೆ, ಏನ್ ನೋಡ್ತಾ ಇದ್ದೀರಾ, ಇದನ್ನ ದೀಪವನ್ನ ಹಚ್ಚೋದಕ್ಕೆ ಇಲ್ಲಿ ಬಳಸ್ತಾ ಇದ್ದಂಥದ್ದು. ಅದೇ ಮೇಲ್ಭಾಗದಲ್ಲಿರುವ ಈ ಸಣ್ಣ ಒಂದು ಜಾಗ ಬಂದು ಈ ದೀಪ ಹಚ್ಚುವಿಕೆಗೆ ಸಂಬಂಧಪಟ್ಟಿರುವ ಆ ಒಂದು ಮೆಟೀರಿಯಲ್ಸ್ ಏನಿದೆ, ಬತ್ತಿ ಆಗ್ಬೋದು, ಎಣ್ಣೆ ಆಗ್ಬೋದು, ಇವುಗಳನ್ನ ಇಡೋದಕ್ಕೆ ಇದ್ದಂಥ ಜಾಗ ಇದು. ನೋಡಿದ್ರೆ ಗೊತ್ತಾಗುತ್ತೆ, ಗೋಡೆಲ್ಲ ಸ್ವಲ್ಪ ಕಪ್ಪು ಕಪ್ಪು ಬಣ್ಣಕ್ಕೆ ತಿರುಗಿರೋದು.
ಇದನ್ನ ನಾವು ದರ್ಬಾರ್ ಹಾಲ್ ಅಂತ ಕರಿತೀವಿ. ಅಂದ್ರೆ ಸಭೆ ನಡೆಯುವ ಸ್ಥಳ, ನ್ಯಾಯಾಲಯ ಅಂತ ನಾವಿಲ್ಲಿ ಹೇಳ್ಬೋದು. ನ್ಯಾಯದ ತೀರ್ಮಾನ ಸಮಯದಲ್ಲಿ ಈ ಒಂದು ದರ್ಬಾರ್ ಹಾಲ್ನ ಮಧ್ಯಭಾಗದಲ್ಲಿ ಟಿಪ್ಪು ಸುಲ್ತಾನ್ ರವರು ಕೂರ್ತಾ ಇದ್ರು. ಆದ್ರೆ ಹಿಂಭಾಗದಲ್ಲಿ ಟಿಪ್ಪು ಸುಲ್ತಾನ್ ರವರ ತಾಯಿಯವರು ಕೂತ್ಕೊಳ್ತಾ ಇದ್ರು. ಅದೇ ರೀತಿ ಟಿಪ್ಪು ಸುಲ್ತಾನರ ಬಲಭಾಗದಲ್ಲಿ ಅಂದಿನ ರಾಜಕೀಯ ಸಲಹೆಗಾರರಾಗಿದ್ದಂತಹ ದಿವಾನ್ ಪೂರ್ಣಯ್ಯನವರು ಕುಳ್ಕೊಳ್ತಿದ್ದಂತಹ ಜಾಗ ಇದು. ಅದೇ ರೀತಿ ಎಡಭಾಗದಲ್ಲಿ, ಟಿಪ್ಪು ಸುಲ್ತಾನರ ಎಡಭಾಗದಲ್ಲಿ ಅಂದಿನ ಕಾಲದ ಸೈನ್ಯದ ದಂಡಾಧಿಕಾರಿಗಳು ಅಂದ್ರೆ ದಂಡ ನಾಯಕರು ಈ ಒಂದು ಜಾಗದಲ್ಲಿ ಇಲ್ಲಿ ಕೂತ್ಕೊಂತ ಇದ್ರು. ಇಲ್ಲಿ ಎಲ್ಲಾ ರೀತಿಯ ನ್ಯಾಯ ತೀರ್ಮಾನಗಳು ನಡೀತಿದ್ದಂತಹ ಜಾಗ ಇದು. ನಂತರದಲ್ಲಿ ಅಪರಾಧಿಗೆ ಅಂದ್ರೆ ತೀರ್ಪು ಪ್ರಕಟವಾದ ನಂತರ ಅಪರಾಧಿಗಳಿಗೆ ಶಿಕ್ಷೆಯನ್ನ ಇಲ್ಲಿಂದ ಸುಮಾರು ಕಾಲ್ನಡಿಗೆ ದೂರದಲ್ಲಿ ಅಷ್ಟೇ ಇರೋದು ಬೆಂಗಳೂರಿನ ಕೋಟೆಯಲ್ಲಿ ಅವರಿಗೆ ಶಿಕ್ಷೆಯನ್ನ ಕೊಡ್ತಾ ಇದ್ರು. ಅಂದ್ರೆ ಇಲ್ಲಿ ನ್ಯಾಯದ ತೀರ್ಪನ್ನ ಕೊಟ್ಟ ನಂತರ, ತೀರ್ಪು ನೀಡಿದ ನಂತರ ಅವರಿಗೆ ಶಿಕ್ಷೆಯನ್ನ ಕೊಡ್ತಾ ಇದ್ದಂತ ಜಾಗ ಬಂದು ಬೆಂಗಳೂರಿನ ಕೋಟೆ. ಇಲ್ಲಿ ನೀವು ನೋಡ್ತಾ ಇರೋದು ದರ್ಬಾರ್ ಹಾಲ್ನ ಹಿಂಭಾಗ. ಅಂದ್ರೆ ನ್ಯಾಯ ಸಮಯದಲ್ಲಿ ಹೆಣ್ಣು ಮಕ್ಕಳನ್ನ ಸಪರೇಟ್ ಆಗಿ ಹಿಂದೆಗಡೆ ಭಾಗದಲ್ಲಿ ಹೆಣ್ಣು ಮಕ್ಕಳನ್ನ ಕೂರಿಸ್ತಾ ಇದ್ರು.
ಅದೆಲ್ಲ ಇವಾಗ ಹಾಕಿದ್ದು.
ಅವರಿಗೆ ಮುಖ್ಯಾಧಿಕಾರಿಯಾಗಿ ಟಿಪ್ಪು ಸುಲ್ತಾನ್ರ ತಾಯಿಯವರು ಕೂತ್ಕೊಳ್ತಾ ಇದ್ರು. ಇದು ಅಂದಿನ ಕಾಲದ ನೀರಿನ ಕೊಳ. ಇಲ್ಲಿ ರಾಜರು ಬಳಸ್ತಿದ್ದಂತಹ ಒಂಟೆ ಕುದುರೆಗಳಿಗೆ ನೀರನ್ನ, ಒಂಟೆ ಕುದುರೆಗಳು ನೀರು ಕುಡಿತಿದ್ದಂತಹ ಜಾಗ ಇದು. ಇಲ್ಲಿ ನಾವೊಂದು ಅಬ್ಸರ್ವ್ ಮಾಡ್ಬೋದು ರಿಂಗ್ಸ್ ಗಳನ್ನ. ಇದ್ರ ಸುತ್ತಮುತ್ತ ಇಲ್ಲಿ ಪ್ರಾಣಿಗಳನ್ನ ಕಟ್ಟಾಕೋದಕ್ಕೆ ಬಳಸ್ತಿದ್ದಂತಹ ರಿಂಗ್ಸ್ ಗಳನ್ನ ಇಲ್ಲಿ ನಾವು ನೋಡ್ಬೋದು. ಟಿಪ್ಪು ಸುಲ್ತಾನ್ರ ಜನರೇಷನ್ಗೆ ಒಟ್ಟು 13 ಜನ ಮಕ್ಕಳಿರ್ತಾರೆ. ಅವರ ಪರಿವಾರದಲ್ಲಿ ಎಲ್ಲರನ್ನ ಬ್ರಿಟಿಷರು ಕೊಲ್ತಾರೆ. ಆದ್ರೆ 3 ಜನ ಬ್ರಿಟಿಷರಿಗೆ ಸರೆಂಡರ್ ಆಗ್ತಾರೆ. ಅವರನ್ನ ಈಸ್ಟ್ ಇಂಡಿಯಾ ಕಂಪನಿ ಕೋಲ್ಕತ್ತಾಗೆ ಕಳಿಸ್ಕೊಟ್ಬಿಡುತ್ತೆ. ಸಮಯದಲ್ಲಿ ಇಲ್ಲಿ ಕಾರ್ನ್ ವ್ಯಾಲಿಸ್, ಟಿಪ್ಪು ಸುಲ್ತಾನ್ ಇವರ ಮಧ್ಯೆ ಒಂದು ಯುದ್ಧ ಆರಂಭ ಆಗುತ್ತೆ. ಅದಕ್ಕೂ ಮುಂಚೆನೆ ಒಂದು ಷರತ್ತನ್ನ ಕೊಡ್ತಾರೆ ಯಾರೋ ಬ್ರಿಟಿಷರವರು. ಏನಪ್ಪಾ ಅಂತಂದ್ರೆ, ಏನಾದ್ರೂ ಟಿಪ್ಪು ಸುಲ್ತಾನ್ ಈ ಒಂದು ಯುದ್ಧನ ಗೆದ್ರೆ ಈ ಭಾಗದ ರೂರಲ್ ಟ್ಯಾಕ್ಸ್ ನ ಪೇ ಮಾಡ್ಬೇಕು, ಪೇ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಟಿಪ್ಪು ಸುಲ್ತಾನ್ ಏನಾದ್ರೂ ಈ ಯುದ್ಧವನ್ನ ಗೆದ್ರೆ ಈ ಭಾಗದ ರೂರಲ್ ಟ್ಯಾಕ್ಸ್ ಅನ್ನ ಪೇ ಮಾಡೋ ಅವಶ್ಯಕತೆ ಇಲ್ಲ ಅಂತ ಬ್ರಿಟಿಷರ ಒಂದು ಷರತ್ತನ್ನ ವಿಧಿಸ್ತಾರೆ. ಅದೇ ರೀತಿ ಇಲ್ಲೇನಾಗುತ್ತೆ ಅಂತಂದ್ರೆ, ಈ ಒಂದು ಜಾಗದಲ್ಲಿ ಟಿಪ್ಪು ಸುಲ್ತಾನ್ ಯುದ್ಧವನ್ನ ಸೋತೋಗ್ಬಿಡ್ತಾನೆ. ಸೋತಾಗ ಬ್ರಿಟಿಷ್ ಅಧಿಕಾರಿಗಳು ಟಿಪ್ಪು ಸುಲ್ತಾನ್ಗೆ ಟ್ಯಾಕ್ಸ್ ಅನ್ನ ಪೇ ಮಾಡೋದಕ್ಕೆ ಕೇಳ್ತಾರೆ. ಸೋತ ತಕ್ಷಣವೇ ಕೇಳ್ತಾರೆ. ಆಗ ಟಿಪ್ಪು ಸುಲ್ತಾನ್ ಇನ್ನೂ ಕಾಲಾವಕಾಶವನ್ನ ಕೇಳ್ತಾನೆ. ಯಾಕೆ ಅಂತಂದ್ರೆ, ನಾನಿನ್ನು ಜನಗಳ ಹತ್ರ ಟ್ಯಾಕ್ಸ್ ಕಲೆಕ್ಟ್ ಮಾಡಿಲ್ಲ, ಟ್ಯಾಕ್ಸ್ ಕಲೆಕ್ಟ್ ಮಾಡಿದಾದ್ಮೇಲೆ ನಿಮಗೆ ಆ ಒಂದು ಟ್ಯಾಕ್ಸ್ ಅನ್ನ ಪೇ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಬ್ರಿಟಿಷರು ಒಪ್ಕೊಳ್ಳೋದಿಲ್ಲ ಈ ಜಾಗದಲ್ಲಿ. ಆಗೇನ್ ಮಾಡ್ತಾರೆ ಅಂತಂದ್ರೆ, ಅವನ ಬಳಿ ಇದ್ದಂತಹ 2 ಮಕ್ಕಳನ್ನ ಬ್ರಿಟಿಷ್ ಅಧಿಕಾರಿಗಳು ಕರ್ಕೊಂಡು ಹೋಗ್ತಾರೆ. ನೀನು ಟ್ಯಾಕ್ಸ್ ಅನ್ನ ಪೇ ಮಾಡಿದ್ದ ಆದ್ಮೇಲೆ ಈ ಮಕ್ಕಳನ್ನ ಕರ್ಕೊಂಡು ವಾಪಸ್ ಹೋಗ್ಬೋದು ನೀನು ಅಂತ ಟಿಪ್ಪು ಸುಲ್ತಾನ್ಗೆ ಇಲ್ಲಿ ಹೇಳ್ತಾರೆ.
ಹಾಗೆ 2 ತಿಂಗಳ ಆದ್ಮೇಲೆ ಇನ್ಸ್ಟಾಲ್ಮೆಂಟ್ ಟೈಪ್ ಆಗಿ ಟಿಪ್ಪು ಸುಲ್ತಾನ್ ಒಂದು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾನೆ. ಆಗ ಒಂದು ಮಗುವನ್ನ ಕರ್ಕೊಂಡು ಬರ್ತಾನೆ. ಟೋಟಲ್ ಆಗಿ ಒಟ್ಟು 5 ತಿಂಗಳಲ್ಲಿ ಟ್ಯಾಕ್ಸ್ ಅನ್ನೆಲ್ಲ ಪೇ ಮಾಡಿ ಇಬ್ಬರ ಮಕ್ಕಳನ್ನ ಟಿಪ್ಪು ಸುಲ್ತಾನ್ ಇಲ್ಲಿಗೆ ವಾಪಸ್ ಕರ್ಕೊಂಡ್ ಬರ್ತಾನೆ. ಟಿಪ್ಪುವಿನ ಚಿನ್ನದ ಕಿರೀಟ ಹಾಗೆ ಚಿನ್ನದ ಖಡ್ಗವನ್ನ ಇಲ್ಲಿಂದ ಬ್ರಿಟಿಷ್ ಅಧಿಕಾರಿಗಳು ಕೊಂಡೊಯ್ತಾರೆ. ಆ ಒಂದು ಚಿನ್ನದ ಖಡ್ಗ ಮತ್ತೆ ಚಿನ್ನದ ಕಿರೀಟವನ್ನ ಈಗಲೂ ನಾವು ಇಂಗ್ಲೆಂಡ್ನ ಮ್ಯೂಸಿಯಂ ಅಲ್ಲಿ ಹೋಗಿ ನೋಡ್ಬೋದು. ಇಲ್ಲಿ ಒಂದು ಅನುಮಾನ ಏನು ಅಂತಂದ್ರೆ, ಬ್ರಿಟಿಷರು ಇಲ್ಲಿ ದಾಳಿಯನ್ನ ಮಾಡ್ತಾರೆ, ಆದ್ರೆ ಯಾಕೆ ಅರಮನೆಯನ್ನ ನಾಶಪಡಿಸ್ಲಿಲ್ಲ, ಧ್ವಂಸ ಮಾಡ್ಲಿಲ್ಲ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಬೋದು ಏನು ಅಂತಂದ್ರೆ, ಶ್ರೀ ವೆಂಕಟೇಶ್ವರ ದೇವಾಲಯ, ಈ ಒಂದು ದೇವಸ್ಥಾನ ಸುಮಾರು 450 ವರ್ಷದ ಹಳೆಯದಾದ ದೇವಸ್ಥಾನ. ಇದನ್ನ ಕಟ್ಸಿರೋದು ಚಿಕ್ಕ ದೇವರಾಯರು. ಅರಮನೆಯನ್ನ ಹಾಗೆ ಉಳಿಸಿದ್ರು, ಯಾಕೆ ಧ್ವಂಸ ಮಾಡಿ ನಾಶಪಡಿಸ್ಲಿಲ್ಲ ಅನ್ನೋದಕ್ಕೆ ಮುಖ್ಯವಾದ ಕಾರಣನೇ ಈ ಒಂದು ಶ್ರೀ ವೆಂಕಟೇಶ್ವರ ದೇವಾಲಯ. ಯಾಕೆ ಅಂತಂದ್ರೆ ಅಂದಿನ ಬ್ರಿಟಿಷರು ಹಿಂದೂ ದೇವಾಲಯಗಳ ಮೇಲೆ ಯಾವುದೇ ರೀತಿಯ ದಾಳಿಯನ್ನ ಮಾಡ್ತಿರ್ಲಿಲ್ಲ. ಅದೇ ರೀತಿ ಹಿಂದೂ ದೇವಸ್ಥಾನದ ಸುತ್ತಮುತ್ತಲಿನ ಸಮೀಪದ ಭಾಗದಲ್ಲಿ ಯಾವುದೇ ರೀತಿಯ ಅರಮನೆಗಳಾಗಿದ್ದಲ್ಲಿ ಕೋಟೆಗಳನ್ನ ಧ್ವಂಸವನ್ನ ಮಾಡ್ತಾ ಇರ್ಲಿಲ್ಲ ಬ್ರಿಟಿಷರು. ಹಾಗಾಗಿ ಟಿಪ್ಪು ಸುಲ್ತಾನನ ಸಮ್ಮರ್ ಪ್ಯಾಲೇಸ್ ಹಾಗೆ ಉಳಿದುಕೊಂಡಿದೆ. ಈಗಿನ ಜನರೇಷನ್ಗೂ ನಾವು ಅದನ್ನ ನೋಡ್ಬೋದಾಗಿದೆ. ನಾನು ನಿಮ್ಗೆ ಆಗ್ಲೇ ಹೇಳ್ದೆ, ಇಲ್ಲಿ ತೀರ್ಪು ನೀಡಿದ ನಂತರ ಅಪರಾಧಿಗಳನ್ನ ಇಲ್ಲಿಂದ ಬೆಂಗಳೂರಿನ ಕೋಟೆಗೆ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಶಿಕ್ಷೆಯನ್ನ ವಿಧಿಸ್ತಾ ಇದ್ರು ಅಂತ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಆ ಒಂದು ಕೋಟೆಗೆ ಹೋಗಿ ಅಲ್ಲಿ ಅಪರಾಧಿಗಳಿಗೆ ಯಾವ ರೀತಿಯ ಶಿಕ್ಷೆಯನ್ನ ಕೊಡ್ತಾ ಇದ್ರು ಅಂತ ಆ ಒಂದು ಕೋಟೆಯಲ್ಲೇ ಮಾಹಿತಿ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸೊ ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ಗಳಿದ್ದಲ್ಲಿ ಸೊ ಕಮೆಂಟ್ ಮಾಡಿ, ಅದಕ್ಕೂ ಕ್ಲಾರಿಟಿ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ.